ನಮಸ್ಕಾರ, welcome back to my YouTube channel guys. ಇವತ್ತು ನಮ್ಮ ಪ್ರವೀಣ್ ಅವ್ರ ಮನೆಯಲ್ಲಿ ಇಲ್ಲಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಿದೀವಿ. ಎಲ್ಲ ಎಲ್ಲಿ ಹೋಯ್ತಾ ಇದೀವಿ ಅಂದ್ರೆ ಜೂಗಾಡ್ಗೆ ಹೋಯ್ತಾ ಇದೀವಿ. ಸರಿಕ ಬತ್ತೀಯಾ ಜೂಗಾಡ್ಗ? ಹಾ, ಜೂಗಾಡ್ಗೆ ಬತ್ತೀಯಾ? ಬಾ, ಹೋಗಿ ಬರೋಣ. ಬರಲ್ವಾ? ಬಾ, ಆನೆಗಳಿರ್ತಾವ ನೋಡ್ಕೊಬರುವ. ಸರು ಬಾ, ರೇಂಕಮ್ಮನು ನೀವೇ ಇಬ್ರು.
ರೇಣ್ಕೊಂಬತ್ತಾಳ.
ಹಾ ಗೈಸ್, ನಾನು ನಮ್ಮ ಪ್ರವೀಣ, ಚಿರು, ಆ, ನಮ್ಮ ಅಭಿ ಸಿಕ್ಕಾವದು, ಆ, ಮತ್ತೆ ಅತ್ತಮ್ಮ ನೀವು ಬರ್ತೀರಾ? ಅತ್ತಮ್ಮ ನೀವು ಬಂದಿರಿಯಾ?
ನನ್ ಮನೇಲಿ ದೊಡ್ಡ ಪ್ರಾಣಿ ನೋಡಿ ನೋಡಿ ಸಾಕಾಗದ.
ನೋಡಲ್ವಾ ಕಾಡ್
ಆ ದೊಡ್ಡ ಪ್ರಾಣಿ ಯಾರು ಅಂದ್ರೆ ನಾನೇ.
ಹಂಗಾರ ಜೂಗಾಡಲ್ಲಿರೋ ಪ್ರಾಣಿಗಳು ನೋಡಲ್ವಾ? ಆ ಅಭಿ ಸಿಕ್ಕಾವದ್ದು ನಾವು
ಊರ್ಲಿರೋ ಪ್ರಾಣಿಗಳು ನಿಮ್ ನೋಡಿ ಎದ್ರಕೊ ಹೋಗ್ದವ್ರ ಸಾಕು.
ಯಾರ ಏನ್ ಅತ್ಕಮ್ಮ ಈ ತರ ಅವಮಾನ ಮಾಡ್ತಾ ಇದ್ರಲ್ಲ ನಮ್ಗೆ?
ನಿಮ್ನ. ನಿಜ.
ಹಾ ಗೈಸ್, ಜೂಗಾಡ್ಗೆ ಹೋಯ್ತೀವಿ ಇವತ್ತು. ಜೂಗಾಡಲ್ಲಿ ಪ್ರತಿಯೊಂದು ಪ್ರಾಣಿಗಳನ್ನ ತೋರಿಸ್ತೀವಿ. ವಿಡಿಯೋನ ಕೊಡಗಂಟ ನೋಡಿ, ಆ, ಎಲ್ಲ ಪ್ರಾಣಿಗಳನ್ನು ನೋಡಿ ಎಂಜಾಯ್ ಮಾಡಿ. ಏನೇ ನೋಡಿ ಗೈಸ್, ಯಾವ ಥರ ರೆಡಿಯಾಗಿ ಬಂದಿದ್ದರು
ಇವತ್ತು ಪೂರ್ವಜರು ತೋರಿಸ್ತೀವಿ ಇವತ್ತು.
ಹಾ, ಪೂರ್ವಜರು
ಚಿಂಪಾಂಜಿ
ತಳಿ ಮಡ್ಕೊತೀನಿ.
ಬೇಡಿ ನಂಗ ಜಾಸ್ತಿ ಆಗ್ಬಿಡ್ತು. ಏ, ಬೇಡಿ ಬೇಡಿ, ಅಲ್ಲಿ ಚಾಮರಾಜ ಕುಡ್ಕೊಂಬಂದೆ. ಅಭಿ ಗೈಸ್, ಇವನ ಹೆಸರು ಅಭಿಷೇಕಾವತ್ ಮಣ್ಣಳ್ಳಿ ಅಂತ, ಇವನ ಹೆಸರು ಚಿರಂಜೀವಿ ಸರ್ಜಾ ಆ, ಚಾಮಳ್ಳಿ ಅಂತ. ನನ್ನ ಹೆಸರು ಗೊತ್ತಲ್ಲ ನಿಮ್ಗೆ, ಲೆಜೆಂಡ್ರಿ ಗುಜ್ಜೆಗೌಡನಪುರ Blue _Eyes_Prasi ಅಂತ.
ಪಾಣಿ ಈ ಪಾಣಿ
ಕನೆ
ಆ ರಾಕೇಣ ರಾಕೇಣ ನೀವು ಬರ್ತೀರಾ ಜೂಗಡ್ಗೆ?
ಅಲ್ಲಿ ಯಾರೊಬ್ರು ಬರ್ತಾರ.
ಜೂ ಗಾರ್ಡ್ ಅಲ್ಲ, ಝೂ ಗಾರ್ಡ್.
ಅಯ್ಯೋ ಗೈಸ್ ನೋಡಿ, ನಾನು ಕೇಳಿದ್ದೆ ತಪ್ಪಾಯ್ತಾ?
ಜಸ್ಟ್ ಬರೀ ಝೂ ಅಷ್ಟೇನೆ ಅದು, ಗಾರ್ಡನ್ ಜಸ್ಟ್ ಬರೀ ಝೂ ಅಷ್ಟೇನೆ ಅದು.
ಕೇಳಿದ್ರಲ್ಲಿ ತಪ್ಪು ಹುಡುಕ್ತಾರಲ್ಲ, ಏನೂ ಗೊತ್ತಾಗಲ್ಲ ನಮ್ಗೆ. ಹಂಗಾರೆ ಟೋಟಲ್ ನಾಲ್ಕು ಸೀಟ್ ಹೋಯ್ತೇವೆ ಗೈಸ್ ಜೂಗಡ್ಗೆ.
ಅಣ್ಣ ಏನು ಬಂಗಾರಗೊಂದಾರ ಎಡಗಾಲ್ಗೊಂದಾರ ಏನ ಸಮಾಚಾರ?
ಸಮಾಚಾರ ಏನಿಲ್ಲ ಕಣ.
ಜೀರೋ ತ್ರೀ ಜೀರೋ
ಅಣ್ಣ ಫುಲ್ಲು ಲವ್ ಮೂಡಲ್ಲ ಅವ್ರೆ, ರಾಕೇಣ್ಣವರು ಲವ್ ಮೂಡು,
ಹುಡುಗಿರ್ ಕಂಡು
ಯಾವ ಲವ್ ಮಾಡ್ ತಕೊಂಬರ.
ಲವರ್ ಬಾಯ್.
ಒಂದು ಅವ್ರ ಅಮ್ಮ ಅಣ್ಣ, ಒಂದು ಅವ್ರ ಅಮ್ಮ ಕಟ್ಟಿರೋದು ಹುಡುಗಿರ್ ಕಂಡು ಬೀಳ್ಬಾರ್ದು ಅಂತ, ಇನ್ನೊಂದು ಅವ್ರ ಹುಡುಗಿ ಕಟ್ಟಿರೋದು ಬೇರೆ ಹುಡುಗಿರ್ ಕಂಡು ಬೀಳ್ಬಾರ್ದು ಅಂತ.
ಹಾ ಹಾ ಏನ್ ಕಟ್ಟಿರೋದ?
ಕಾಲ್ಗೆ ಎರಡ್ ಕಾಲ್ಗೆ ಹೇಳ್ತಾರೆ.
ಓಹೋ, ಎಲ್ಲ ಖರೀದಾಗತ್ ಕಟ್ಕಲ್ಲ.
ಚೆನ್ನಾಗೈತೆ, ಶರ್ಟ್ ಬೇಡ ಹಂಗಾದ್ರೆ ಅದು.
ಅದನ್ನೇ ನಾನು ಹೇಳ್ತಿರೋದು.
ಶರ್ಟ್ ಬೇಡ.
ಗೈಸ್, ಇವಾಗ ನಾನು ಅಭಿ ಒಂದ್ ಬೈಕಲ್ಲಿ, ಅವ್ರ ಮೂರ್ ಸೀಟು ಒಂದ್ ಬೈಕಲ್ಲಿ ಹೋಯ್ತಾ ಇದೀವಿ. ಸ್ಪ್ಲೆಂಡರ್ ಅಲ್ಲೇ ಹೋಯ್ತಾ ಇದೀವಿ. ನಮ್ಮ ಪ್ರವೀಣ ಆರು ಏ ನಿಧಾನ ಕಡಿಯ. ಗೈಸ್, ನನ್ ಕಡೆ ಅಭಿ ಬರೀ ಓವರ್ ಸ್ಪೀಡ್ ಅಲ್ಲೇ ಹೋಯ್ತೀವ ಅಣ್ಣ. ನಿಧಾನ ನಡಿ ಅಭಿ, ಒಂದೆರಡು ಮಾತಾಡು ಲಾಗ್ಗೆ, ಯೂಟ್ಯೂಬ್ ಲಾಗ್ಗೆ.
ಹ್ಮ್
ಏನ್ ಮಾತಾಡೋದೇ ಇಲ್ವಲ್ಲ, ಯಾಕೆ ಮೂಗ್ ನಂಗೆ ಇರ್ತೀಯಲ್ಲ?
Welcome to
welcome to ಬ್ಯಾಂಗ್ಳೂರಾ ಇಲ್ಲ ಹೈದ್ರಾಬಾದಾ ಇಲ್ಲ ಗೋವಾನಾ?
hmm going to. ಇವಾಗ ಎಲ್ಲ ಹೋಯ್ತಾ ಇದ್ದೀವಿ ಹೇಳಪ್ಪ, ಎಲ್ಲಿಗೆ ಹೋಯ್ತಾ ಇರೋದು ಈಗ?
ಹಾ, ಜೂಗಾಡ್.
ಗೈಸ್ ಜೂಗಾಡಲ್ಲಿ ಎಲ್ಲಿ ಒಳಕ್ ಹೋಗ್ಬೇಕು ಎಂಟ್ರೆನ್ಸ್ ಗೊತ್ತಾಯ್ತಾ ಇಲ್ಲ ಇಲ್ಲಿ. ನಮ್ಗ ಟಿಕೆಟ್ ಎಲ್ಲಿ ತಗೋಬೇಕು ಅನ್ನೋದು ಗೊತ್ತಾಯ್ತು.
ಅದು ಮೈಸೂರಾಗಿ ಮೈಸೂರವರಾಗಿದ್ಕೊಂಡು ನಮ್ಗೆ ಗೊತ್ತೈತಿಲ್ಲ ಅಂತ
ಗೈಸ್ ಮೈಸೂರವ್ರಾಗಿತ್ಕೊಂಡು ನಮ್ಗೆ ಏನು ಗೊತ್ತಾಯ್ತಾ ಇಲ್ಲ ಇಲ್ಲಿ. ಅಯ್ಯೋ ಬಂದು ಅಣ್ಣ ಎಷ್ಟು ವರ್ಷ ಆಯ್ತು ನೀನು?
ಬರ್ತಿಲ್ವಲ್ಲ ಗುರು ನಾವು.
ಎಷ್ಟು ವರ್ಷ ಆಗಿದೆ ನಿಂದು ಬಂದು?
ನಮ್ ಬಂದೊಂದು ಹದಿನೈದು ವರ್ಷ ಆಗಿರ್ಬೋದು.
ಹದಿನೈದು ವರ್ಷ.
ಹದಿನೈದು ಇಪ್ಪ ಒಂದ್ ಹದಿನೈದು ವರ್ಷ ಮೇಲೆ ಒಟ್ಟು.
ಹಾ ಗೈಸ್ ನೋಡಿ, ನಾವು ಮೈಸೂರವ್ರಾಗಿತ್ಕೊಂಡು ಜೂಗಾಡ್ಗ ಆ ಪ್ರವೀಣಂದು ಹದಿನೈದು ವರ್ಷ.
ಟಿಕೆಟ್ ಕೌಂಟ್ರದು
ವಾ ಗೈಸ್ ಅಲ್ಲಿ ಹೋಗ್ಬೇಕು ಟಿಕೆಟ್ ಕೊಟ್ರು. ನಾವು ಇಲ್ಲಿ ಬಂದು ಸುತ್ತಾವಿ ಅದೇ ಪಾರಿ ತರ. ಎಷ್ಟೋ ಗಾಣಿ ಒಂದು ಟಿಕೆಟು ಗೈಸ್. ಟಿಕೆಟ್ ತಗೊಂಡು ಎಷ್ಟು ಅಂತ ಹೇಳ್ತೀರಿ ಟಿಕೆಟ್? ಒಂದು ಟಿಕೆಟು ಜೂಗಾಡ್ಗೆ ಒಂದು ಟಿಕೆಟು ನೂರ ಇಪ್ಪತ್ತು ರೂಪಾಯಿ, ಐದು ಸೀಟ್ಗೆ ಆರುನೂರು ರೂಪಾಯಿ ಆಯಿತು. ಒಳಗಡೆ ಎಂಟ್ರಿ ಆಗಿದ್ದೀವಿ. ಬನ್ನಿ, ಯಾವ್ದೋ ಪಕ್ಷಿಗಳೈತೆ ಮದ್ ಯಾವ ಪಕ್ಷಿಗಳು ಇರ್ಬೋದು ಇವ? ನಮ್ಮೂರಲ್ಲೇ ಇರ್ತಾವಲ್ಲ ಆ ಪಕ್ಷಿಗಳೇ ಇರ್ತಾವ, ತಂದು ಕೂಡ ಹಾಕಂದ್ರೆ ಅಷ್ಟೇ ಇಲ್ಲಿ. ಗೈಸ್ ಗಿಳಿಗಳು, ಗೈಸ್ ಗಿಳಿಗಳು, ತಿರು ಗಿಳಿಗಳು ಗೈಸ್ ಗಿಳಿಗಳು. ಯಾವ್ದೋ ಮೆಣಸಿನ್ಕಾಯಿ ಎಲ್ಲ ಎಲ್ಲಿ ಬಿಟ್ಟಿದಾರೆ, ಎಲ್ಲ ತಿಂದಾಕಿದ್ರಿ
ನಿಮ್ ಮನೆ ಕಾಯಿ ಹೋಗ
ಎಲ್ಲಾನು ತರ್ದಾಕ್ಬಿಡ್ತೀನಿ ಗೈಸ್.
ಏ ಹಂಗಲ್ಲ, ಇಲ್ಲೇ ತಿನ್ನೋದು ಇಲ್ಲೇ ಇರೋದು. ಅಲ್ಲಿ ಮೆಣಸಿ ಗುಡ್ಡಕ್ಕೆ
ಎಲ್ಲಿ ಮೆಣಸಿನ್ಕಾಯಿ?
ಹಾ ಬೈಲಿ ಇಲ್ಲಿ ತೋರ್ಸ್ಬಿಟ್ಟು ಗಾಯ್ಸ್, ಈ ಅಕ್ಕಿ ಹೆಸರು ರೋಡ್ಸಿ ಫ್ರೆಂಡ್ಸ್ ಅಂತ ಹಂಗೆ ಹೇಳು.
ಅಯ್ಯೋ ಗೈಸ್ ಎಲ್ಲ ಗಿಳಿ. ಅಯ್ಯೋ
ನೀನ್ ಅಲ್ಲಿ ಬಿಟ್ಬಿಟ್ಟು ಗಿಣಿ ಗಿಣಿ ಅಂದ್ರ ಎಲ್ಲ ಗಿಣಿ ಜಾತಿ ಆಗ್ತದೆ ಜಾಸ್ತಿ ಲೋ ಬರ್ಡ್.
ರೋಸಿ ಪೇಸ್ಟ್, ಓ ರೋಸಿ ಪೇಸ್ಟ್ ಲವ್ ಬರ್ಟ್ ಅಂತ ಗೈಸ್.
ರೋಜಿ ಫೇಸ್ ಲವ್ ಬರ್ಡ್ ಅಂತ ಹೇಳ.
ಏನೋ ಗೈಸ್ ನೋಡಿ, ನಮ್ಗ ಓದಕ್ ಬರಲ್ಲ ಅಂತ ಎಲ್ಲ ಆಡ್ಕತ್ತವ್ರೆ. ಮೆಣಸಿನ್ಕಾಯಿ ಎಲ್ಲ ಎಲ್ಲಿ ಬಿಟ್ಟಿದಾರಿ, ಎಲ್ಲ ತಿಂದಾಕಿದಾರಿ. ಬಾ ಅಭಿ,
ಐತಿ
ಅವು ಕ್ರೀಮು
ಈ ಕಡೆ ಏನಿದಾವಪ್ಪ? ಏನು ಈ ಕಡೆ ಏನು ಕಾಣ್ತಾನೆ ಇಲ್ಲ.
ಅದೇ
ಓ ಗೈಸ್ ಅಲ್ಲಿ ನೋಡಿ, ಅಲ್ಲಿ ನಿಂತೈತೆ ಯಾವ್ದೋ ದೊಡ್ಡ ಪಕ್ಷಿ ಅದು.
ದಾಸ ಮುಂಗ ದಾಸ
ಗೈಸ್ ಇರೇ
ಅಲ್ಲಿ
ಮುಂಗಟಕ್ಕಿ ಅಂತ.
ಜೂಮ್ ಮಾಡಿರಿ ಗೈಸ್.
ತಾಸಮಂಗಟ್ಟೆ ಹಾಕಿ
ಆ ಕಡೆ ಮರದ ಹತ್ರ ಸಿಕ್ಕಾಕೊಂಡ್ಬಿಟ್ಟೈತೆ, ಕರೆಕ್ಟಾಗಿ ಇತ್ತಾಗ ಬಂದಿಲ್ಲ ಅದು. ದಾಸ್ ಮಂಗನ್ ಕಟ್ಟೆ ಅಕ್ಕಿ ಗೈಸ್, ಈ ಅಕ್ಕಿ ಇರೋದು ಇಲ್ಲಿ ಎಂಟ್ರೆನ್ಸ್ ಅಲ್ಲಿ ಗಿಳಿ ಮತ್ತೆ ಆ ಇದೇ ದಾಸ್ ಮಂಗನ್ ಕಟ್ಟೆ ಅಕ್ಕಿ ಇವೆರಡು ಐತೆ.
ಅಷ್ಟು ಇದೆಲ್ಲ ಇರ್ಬೇಕು ಸುಮಾರು. ಮಂಗನ್ ಕಟ್ಟೆ
ಗೈಸ್ ಇದ ಹೆಸರು ಬಕ್ಕ ಪಕ್ಷಿ ಅಂತ.
ಶುದ್ಧ ಐತೆ, ಹೆಂಗೈತೆ ಇದು ಕಾಲು
ಯಪ್ಪ ಏನಿದು ಹಿಂಗದೆ
ದೊಡ್ಡದಾಗಿತ್ತು ಅಲ್ವಾ?
ಗಂಟ್ಲಿ ಏನಣ್ಣ ಹಂಗದ ಇದಕ್ಕ? ಹಾ ಪ್ರವೀಣ ಗಂಟ್ಲೇನ ಹಂಗದ ಇದಕ್ಕ?
ಅಲ್ವಾ ಹೆಂಗೈತೆ ನೋಡು ಒಳ್ಳೆ.
ಹಾ ಅಣ್ಣ ಎಲ್ಲದ್ ಎಲ್ಲಿ ಹಿಡ್ಕೊಂಬಂದ್ರಣ್ಣ ಇವ
ಅಲ್ಲಿ ನೋಡಿದ್ರೆ ಅಲ್ಲೋ
ಅವೆರಡು ಕಾಲು ಅಷ್ಟು ಸ್ಟ್ರೆಂತ್, ಅಷ್ಟು ಬಾಡಿನ ಹಂಗ್ ಕುತ್ತೈತಲ್ಲ.
ಬಕ್ಕ ಪಕ್ಷಿ?
ಅಲ್ಲೋ ಗೊತ್ತಿಲ್ಲ.
ಓ ಮೇಲೊಂದಲ್ಲಿ
ಇಲ್ಲಿ ಅಲ್ಲಿ ನೋಡಿ ಗೈಸ್, ಅಲ್ಲೊಂದು ಮತ್ತೆ ಇಲ್ಲೊಂದು ಬಕ್ಕ ಪಕ್ಷಿ.
ಓ ಆಡ್ತಾವ ಅಂತ ಈಗ ನಂಗ್ ಗೊತ್ತಾಯ್ತು. ಓ ಆರ್ದೆ ಅವು ಹಿಡ್ಕ ಬರಕದ್ದವ್ರು.
ಅಣ್ಣ ಯಾಕ ಬಕ್ಕಂದೇ ತಿನ್ಕೊಂಬಿಡ್ತಾ ಅನ್ಸುತ್ತ ಕಣ ಒಳಕ್
ಏ ಬಕ್ಕ ಅಲ್ಲ ಬಕ
ಇಲ್ಲೋ ಇಲ್ಲೋ ಬಾಯ್ಲೆ ಮನುಷ್ಯ
ಹೋದ್ರ. ಹಾ
ಇಲ್ಲೋ ಬೈಲಿ
ಇವು ಒಂಥರ ಪಕ್ಷಿ,
ಇವ್ಯಾವ ಕಾಗ ಇದ್ದಂಗವ. ಆ ಗೋದ್ಲಕ್ಕಿದು ಇದೇ ನಮ್ಮ ಕಣ್ಣೋಡು ಹೆಂಗವ ರೆಡ್ಡು.
ಇವು ಒಂಥರ ಏ
ಇದೆಷ್ಟೇನೋ ಕಣೆ.
ಯಾವ ಪ್ರಯಾಣ ಭೂಮಿ ಮೇಲೆ ಎಷ್ಟು ತರ ಜೀವಿ ಅವ, ಅದ್ರ ಹತ್ತು ಪಟ್ಟು ಸಮುದ್ರದೊಳಗವ.
ಹಾ
ಸಮುದ್ರದೊಳಗ ಏನೈತೆ?
ಹಾ, ಇದ್ರ ಈ ಭೂಮಿ ಮೇಲೆ ನಾವು ಎಷ್ಟು ತರ ಜೀವಿ ನೋಡಿವಿ,
ಆತ ಪಕ್ಷಿಗಳು ಎಷ್ಟೈತೆ
ಹಾ
ಎಷ್ಟು ಜಲಚರಗಳು ಅದ್ರಷ್ಟು ಭೂಮಿ ಒಳಗವ ಅಂತ.
ಅದೆಲ್ಲ ಹತ್ರಷ್ಟು.
ಹಾ
ಭೂಮಿಲೇ ಇದು ನೀರೊಳಗೆ.
ಏನೋ ನೀವೆಲ್ಲ ತಿಳ್ಕೊಂಡವ್ರು, ನಾವೇನು ತಿಳ್ಕೊಂಡವ್ರು.
ವಾವ್, ಇದು ಸೂಪರ್
ಕಾಲೇಜ್ ಪೇಷಂಟ್ ರೆಡ್ ಕೆಣು ಏನಿದು ಒಳ್ಳೆ ನಾಟಿ ಕೋಳಿ ಇದ್ದಂಗ ಅದಲ್ಲ ಮರ.
ನೋಡಿ, ಎಷ್ಟು ಬ್ಯೂಟಿಫುಲ್ ಆಗೈತೆ ಇದು.
ಹಾ
ಒಂದೇ ಕಾಲ ನಿಂತಲ್ಲಪ್ಪ ಪ್ರಶಾಂತ, ಯಾಕೆ ವಿಡಿಯೋ ಮಾಡೋರು ಒಂದೇ ಕಾಲ ನಿಂತವಲ್ಲ
ಎಲ್ಲ ಒಂದೊಂದೇ ಕಾಲಲ್ಲಿ ನಿಂತ್ಕೊತಾವಲ್ಲಪ್ಪ, ನಿಮ್ಗೆ ನೋವೇ ಬರಲ್ವೇ?
ಸಾಧು ಡೈಲಾಗ್ ಕೊಡ್ಬೇಕು.
ಗೈಸ್ ಅಲ್ಲಿ ಮನ್ಗವೆ ಚಿರತೆಗಳು ಚಂದಾಗ್ ತಿನ್ಬಿಟ್ಟು ಮನಿಕಬಿಟ್ಟವೆ.
ಮಲ್ಗದಲ್ಲ.
ಅಣ್ಣ ತಮ್ಮದು.
ಅಣ್ಣ ತಮ್ಮದಿರು ಗೈಸ್ ಆ ಕಡೆ ಮನಿಕಬಿಟ್ಟವೆ, ಕಾಣ್ತಿಲ್ಲ ಕರೆಕ್ಟಾಗಿ. ಜೂಮ್ ಔಟ್ ಮಾಡ್ತೀನಿ, ನೋಡ್ಕೊಳ್ಳಿ ಚಿರತೆಗಳು.
ಪ್ರಶಾಂತ ಈ ಕಡೆ ಹೋದೈತೆ.
ಅಭಿ ಪ್ರಶಾಂತನ ಇಲ್ಲಿ ನೋಡಿ, ಇಲ್ಲಿ ಬದಿರ ತೋರ್ಸು ಮೇಲೆ.
ಥೂ ಇದೇನು ಇಲ್ಲಿ ಗೈಸ್, ಇಲ್ಲಿ ನೋಡಿ ಗೈಸ್. ಅಯ್ಯಪ್ಪ ಗೈಸ್ ಹೆಂಗೈತೆ ನಿಜನೇ. ಅಬ್ಬಬ್ಬಾ
ಹಾ ಬಾ.
ಗೈಸ್ ಸೆಕ್ಸಿ ಆಗೈತೆ.
ಏ
ಗಾಬರಿ ಮಾಡ್ಬಾರ್ದು ಅವಕ. ಗೈಸ್ ಇವಾಗ ನಿಮ್ಗ ಬೆಲಿ ಹುಳಿ ತೋರಿಸ್ತೀನಿ ನೋಡಿ.
ಅದೇ ಕಲ್ಲೇಸಿ ಮೇಕಳ್ಳಿ
ಆ, ಅಲ್ಲಿ ಮನ್ಗೈತೆ ಇದೆ ಗೈಸ್ ನೋಡಿ.
ಕಾಲಾಡ್ದೆ ಹೋದ ಬಾಡಿಗೆ.
ಎಲ್ಲ ಊಟ ಮಾಡ್ಬಿಟ್ಟು ಮನಿಕಬಿಟ್ಟವೆ ಬೆಲಿ ಹುಳಿಗಳು.
ಒಂದೇ ಇರೋದು, ಬರೀ ಉದಿ ಮಾತ್ರ.
ಒಂದೇ
ಗಳು ಅಂದ್ರೆ ಬಹುವಚನ.
ಓ ಹುಲಿ ಹುಲಿ. ಗೈಸ್ ಇಲ್ಲಿ ಏನ್ ಆಯ್ತೈತೆ ಅನ್ನೋದೇ ಗೊತ್ತಾಯ್ತಿಲ್ಲ. ಸಿಂಹ ಇಲ್ಲಿಂದ ಇಲ್ಲಿಂದ ಎಗ್ರಿ ಇಲ್ಲಿಗೆ ಬರಕ್ಕಾಗಲ್ವಾ ಭಯ? ಹಾ ಇದೇನು ಅನ್ನೋದೇ ಗೊತ್ತಾಯ್ತಿಲ್ಲ.
ಆರಾಮ ಬರೋದಪ್ಪ.
ಎಲ್ಲ ಇಂಗ್ಲೀಷ್ ಅಲ್ಲಿ ಮಾಡ್ಬಿಟ್ರ ಅನ್ಸುತ್ತೆ ಅದ್ಕ.
ಹಾ ಮೋಸ್ಟ್ಲಿ ಇರ್ಬೋದು, ಮೋಸ್ಟ್ಲಿ ಇರ್ಬೋದು.
ಹಾ ಗೈಸ್ ನೋಡಿ ಸಿಂಹ ಇಲ್ಲೇ ಮನ್ಗೈತೆ. ಯಾವ ತರ ಮನ್ಗ್ಬಿಟ್ಟೈತೆ ಸಿಂಹ. ಅಲ್ಲ ನಂಗೊಂದ್ ಡೌಟ್ ಬರ್ತಾ ಇರೋದು, ಸಿಂಹ ಇಲ್ಲಿಂದ ಇಲ್ಲಿಗೆ ಎಗ್ರಿ ಬರಕ್ಕಾಗಲ್ವಾ ಅಂತ ನನ್ಗೆ ಒಂದ್ ಡೌಟ್ ಬರ್ತಾ ಇರೋದು. ಯಾವ ತರ ಮನೆ ಐತೆ, ಎಲ್ಲ ಗೊಂಬೆಗಳ ತರ ಮನೆ ಕಂದ್ಬಿಟ್ಟವೆ.
ಈ ಕಡೆ ತಿರುಗು.
ಅದ್ ಈ ಕಡೆ ತಿರ್ಗ್ಬಿಟ್ಟು ಆಗ್ಲೇ ಸಕ್ಕದಾಗಿರೋದು.
ಗೈಸ್ ಸಿಂಹಗ ನಮ್ಮನ್ ನೋಡಕ್ ಬೇಜಾರು ಅನ್ಸುತ್ತೆ.
ಲೋ, ಎಲ್ಲದಕ್ಕೂ ಬ್ಯಾಕ್ ಕ್ಯಾಮ್ರಾ ಆನ್ ಮಾಡ್ಕೊಳ್ಳೋದು.
ಆ ಕಡೆಗ ಬ್ಯಾಕ್ ಕ್ಯಾಮ್ರಾನೇ ಎಲ್ಲ ಆ ಕಡೆ ತಿರುಗಾಬಿಟ್ಟೈತೆ. ಮೊಖನ ದರ್ಶನ ಕೊಡ್ತಿಲ್ಲ.
ಓ
ಓಯ್ ಬಾ, ಏ ಬಾ ಬಾ ಬಾ. ಆ ಗೈಸ್ ನೋಡ್ಕೊಳ್ಳಿ ಸಿಂಹನ ಯಾವ ತರ ಐತೆ.
ಹಾ
ಅಯ್ಯಪ್ಪ
വന്നിട്ടാ വന്നിട്ടാ
ഇവിടെ വന്നിട്ട് പോണേ.
ಬೀಜ ನೆಕ್ಕದ.
ಅದನ್ನ ಹಾಕು ಹಂಗೆ. ಅದೆಲ್ಲ ಐತೆ, ಎಲ್ಲಿ ಇಡ್ತಿದ್ದಿಲ್ಲ ಇವ್ನು ಯಾವ ವಿಡಿಯೋ ಮಾಡೋದ ಕೊಟ್ಟಿದ್ ನಿಂಗೆ?
ಹ್ಮ್
ಕ್ಲಿಯರಿಟಿ ಮಾತ್ರ ಹಂಗೆ ಐತೆ.
ಹೆಂಗ
ನಾನು ಕ್ಲಿಯರಿಟಿ ಆಗ್ತೀನಿ ನೋಡಿ ಈಗ.
ಇವತ್ತೆಲ್ಲ ಕ್ಲಾರಿಟಿ ಇದೆ.
ಅಲ್ಲ ಇವು ನೋಡು ಪ್ರಶಾಂತ.
സിംഹത്തിന്റെ പേരെന്നാ പേര്? സിംഹത്തിന്റെ പേര് ലയൺ ലയൺ.
ಗೈಸ್ ಅಂತೂ ಇಂತೂ ಸಿಂಹ ದರ್ಶನ ಕೊಡ್ತು, ದರ್ಶನ ಕೊಡಲ್ಲ ಅನ್ಕೊಂಡಿದ್ದ. ಅದ್ರ ಕೈಗೆ ಏನಾರ ನಮ್ನ ಸಿಗ ಸಿಕ್ಕಾಕೊಬಿಟ್ರೆ ತಿಕ್ಕ ಬಿಡ್ತದೆ. ಸಿಂಹ ಸಿಂಹ
ಏ ನಿಮ್ದು ಯಾವ್ದೋ ನಂದು ಕ್ಲಿಯರಿಟಿನೇ ಇಲ್ಲ, ಯಾವ್ದಕ್ಕೆ ಹಾಕಿದೆ ನೀನು?
ನಾನ್ ಮಾಮೂಲಿ ವಿಡಿಯೋ ಇಲ್ಲ, ಮಾಮೂಲಿ
ಸಿನಿಮ್ಯಾಟಿಕಾ?
ಸಿಂಹ ತಿಳ್ಕೊಂಡಿದ್ದೆ ಅದ್ನ ತಗೊಂಡಿಲ್ಲ. ಓಕೆ, ಹ್ಯಾಪಿ ಇಲ್ಲ, ಹ್ಯಾಪಿ ಇಲ್ಲ.
ಮಾಮೂಲಿ. ಸಿಂಹ ಗರ್ಜನೆ ಮಾಡ್ತೈತೆ, ಸಿಂಹ ಗರ್ಜನೆ ಮಾಡ್ತೈತೆ. ಯಾವ ತರ ಸೌಂಡ್ ಕೇಳಿಸ್ತೈತೆ ಅಂದ್ರೆ ನಿಜವಲ್ವೇ ಒಂಥರ ಕಿವಿಗೆ ಇಂಪು. ರಾಕೇಣ ನೀನು ಗರ್ಜಿಸು ನೋಡ, ಹೆಂಗ್ ಗರ್ಜಿಸ್ತೆ
ನಾನ್ ಸಿಂಹ ಅಲ್ಲ, ಮನುಷ್ಯ.
ಸಿಂಹ ತರ ಗರ್ಜಿಸು ನೋಡವ.
ಬೇಡಪ್ಪ.
ಹ್ಮ್. ಈ ಪ್ರಾಣಿಗಳೆಲ್ಲ ನೋಡಿ ಏನ್ ಅನ್ಸ್ತೈತೆ, ಏನ್ ಅನ್ಸ್ತೈತೆ, ಏನ್ ಫೀಲ್ ಆಯ್ತೈತೆ?
ಹ್ಮ್ ನಾವು ಅವ್ರ ತರ ಇಲ್ವಲ್ಲ ಅಂತ.
ನೀನು ಅವ್ರ ತರ ಇಲ್ಲ ಅಂತಾನ. ಎಷ್ಟ್ ನೋಡಿ ನಮ್ಮ ಅಭಿಗ ನಾವು ಅವ್ರ ತರ ಇಲ್ವಲ್ಲ ಅದು ಫೀಲ್ ಆಯ್ತೈತಂತೆ.
ಏನೋ ಖುಷಿನೇ ಜಾಸ್ತಿ, ಖುಷಿನೇ ಜಾಸ್ತಿ.
ಹಾ ಖುಷಿ ಆಯ್ತೈತ. ಗೈಸ್ ಆ ಕಡೆ ಮುಖ ಮಾಡ್ಕೊಬಿಟ್ಟವೆ ಪ್ರಾಣಿಗಳ್ಗ, ನಮ್ ಮುಖ ನೋಡಕ್ಕೆ ಇಷ್ಟ ಇಲ್ಲ ಅನ್ಸುತ್ತೆ. ಈ ಕಡೆ ಬೆನ್ನ ಹಾಕ್ತಾ ಹಾಕ್ಬಿಟ್ಟು ಆ ಕಡೆ ಮುಖ ಹಾಕ. ಓಯ್
ಕೇಳಲ್ಲ ಕಣ್ ಬಾ.
ಗ್ಲಾಸ್ ನಾನೇನಂತ ಕರೀನಿ. ಗೈಸ್ ಆ ಕಡೆ ಮುಖ ಮಾಡ್ಕೊಬಿಟ್ಟೈತೆ,
ಅಲ್ಲ, ಏನಕ್ಕೆ ಜನ
ಆ ಕಡೆ ಮುಖ ಮಾಡ್ಕೊಬಿಟ್ಟೈತೆ. ನಮ್ಮ ಮುಖನೇ ತೋರ್ಸಿಲ್ಲ, ಏನಕ್ಕೆ ಅನ್ನೋದು ಗೊತ್ತಾಯ್ತಿಲ್ಲ. ಯಾವ ಪ್ರಾಣಿಗಳು ಏನಿದು, ಏನ್ ತಗನಿ ಇದ್ರಲ್ಲಿ ಅನ್ನೋದೇ ಗೊತ್ತಾಯ್ತಿಲ್ಲ. ಆ ಕಡೆದು ಮುಖ ತೋರ್ಸ್ತಿಲ್ಲ, ಬನ್ನಿ ಈ ಕಡೆದು ಎಲ್ಲ ತೋರ್ಸ್ತೈತೆ, ಸಕ್ಕದಾಗ್ ಕೂತೈತೆ ಮಾತ್ರ. ಓ ಈ ಕಡೆನೂ ಅವೇ ಏನ್ ಅಪಾಟಿ ದಪ್ಪ ಕಪಿಗಳು. ಯಪ್ಪ
ಮಂಗ
ಮಂಗನಿಂದ ಮಾನವ. ಗೈಸ್ ಎಲ್ಲ ನೋಡ್ತಾವ್ರೆ. ಗೈಸ್ ಇದು ಪೂರ್ತಿ ಮುಖ ಎಲ್ಲ ತೋರಿಸ್ತೈತೆ ಸಖತ್ತಾಗಿ. ಗ್ಲಾಸ್ ಹಾಕ್ಬಿಟ್ಟು ಕರೆಕ್ಟಾಗಿ ಕಾಣಿಸ್ತಿಲ್ಲ ಗೈಸ್. ಡಬಲ್ ಗ್ಲಾಸ್ ಅನ್ಸುತ್ತೆ ಇದು.
ಏ ಫ್ಯಾಮಿಲಿ ಪ್ಯಾಕ್ ಬಂದೈತ್ ನೋಡೋಕೆ.
ಏ six pack
six pack ಎಲ್ಲ ಕಡೆ ಅದು ಫ್ಯಾಮಿಲಿ.
Family pack
family pack ಬಂದ್ಬಿಟ್ಟೈತೆ ಅಣ್ಣಂಗೆ.
ಏನ್ ತಿಂತದ ಗುರು ಊಟ ಆ ಕಡೆ ಎಲ್ಲೋ ಎಲ್ಲೋ
ಏನ್ ತಿಂತ ಗೈಸ್.
ನೋಡು, ನಾಳೆಯಿಂದ ಅವನ್ ತರಾನೇ ಊಟ ಮಾಡ್ಬೇಕು ನೀನು.
ಗೋರಿಲ್ಲ ನೋಡ ಇದು ಗೈಸ್ ಹೆಂಗೈತೆ. ಗಬ್ಬರ್ ಸಿಂಗ್ ಬೆಳೆಸ್ತಾ ಇದೀವಿ. ಭಯ ಒಂದ್ ಕವನ ಹೇಳು ಭಯ, ಅದಕ್ಕೆ ಕವನ ಹೇಳಿ ಇಂಪ್ರೆಸ್ ಬಿಡು.
ಮಧ್ಯಾಹ್ನ
ಫುಡ್ ಫುಡ್ ಕೊಡೋ ಥರ ಪರ್ಮಿಷನ್ ಇದ್ದಿದ್ರೆ
ಆ ತೊಂದ್ರೆ ಆಗ್ಬಿಡೋದು.
ಏನು ತೊಂದರೆ ಇಲ್ಲ. ಬಟ್ ಫುಡ್ ಪಾಯ್ಸನ್ ಆಗೋದು, ಬಟ್ ಅದ್ರೆ ಲಿಮಿಟ್ ಅಲ್ಲಿ ಎಲ್ಲಾರು ರೀಸಿ ಪ್ರವೇಶ ಮಾಡಿ ಕೊಡೋ ಥರ ಇರ್ಬೇಕಿತ್ತು.
ಅಣ್ಣ ಅವು ರ್ಯಾಶ್ ಆಗ್ಬಿಡ್ತಾವ ಕಣಣ್ಣ ಅವು ಪ್ರಾಣಿಗಳು.
ಸೊಪ್ಪು
ಗೈಸ್ ಸೊಪ್ಪು ಕಾ ಕಾಡಲ್ಲೊಂದು ಸೊಪ್ಪು ಸಿಗ್ತದೆ ಅಂದ್ಬಿಟ್ಟು ತಿಂತೈತೆ.
ಹೆಂಗ್ ತಿಂತೈತೆ?
ಹ್ಮ್
ಸ್ಟೈಲ್ ನೋಡು,
ಹೆಂಗೋಯ್ತಾ ನೋಡು ಪ್ರಾಣಿಗಳು ಪ್ರಾಣಿಗಳ ಕಣ.
ಕೈ ನೋಡಿ ಹೆಂಗ್ ಕೈ ಕೈ ಸಪೋರ್ಟ್ ಹೆಂಗ್ ತಗತ್ ನೋಡು, ಕೈ ಸಪೋರ್ಟ್
ಸೇಮ್ ವಿಡಿಯೋದಲ್ಲಿ ನೋಡ್ದಂಗೆ ಅದಲ್ವ. ಎದ ಬಿಡ್ಕಂದ್ರೆ ಚೆನ್ನಾಗಿರುತ್ತ. ಬೇಜಾರಾಗ್ಬಿಟ್ಟೈತೆ ಇದು. ಇಲ್ಲಿ ನೋಡಿ ಜಂಡಾಮೃಗ
ಚುರು ಚುರು ಕರ್ತದೆ ಈಗ ಮಾಡು.
ಹೆಂಗೈತೆ ನೋಡಿ ಗೈಸ್. ಅಯ್ಯಪ್ಪ ಏನು ಇದು ಇರೋದು ಅಣ್ಣ?
ಇದು ಜಾಸ್ತಿ ಮಧ್ಯಪ್ರದೇಶ ಮಧ್ಯಪ್ರದೇಶ ಪಶ್ಚಿಮ ಬಂಗಾಳ ಕಾಡುಗಳಲ್ಲಿ ಮಾತ್ರ ಇರೋದು ಇವು.
ಯಪ್ಪ ಏನು ಇದು ಇರೋದು ಇದು ಜಂಡಾಮೃಗ
ಹೊಡೆದ್ರ ಮೂತಿರಿ ಅದು.
ಗೈಸ್. ಇಂಥ ಪ್ರಾಣಿಗಳು ಯಪ್ಪ ಏನ್ ದೈತ್ಯ ಆಕಾರ ಇರೋದು ಇದು.
ಇದನ್ನೆಲ್ಲ ಅಲ್ಲಿ ಮುಂದೆ ಇದೈತರಣ ಆ ಕೊಂಬು.
ಹಾ ಹ್ಮ್
ಹಾ, ಇಲ್ಲಿ ಬತ್ತ ನೋಡ್ರಿ.
ಹ್ಮ್ ಬಂತು ಇಲ್ಲೊಂದು, ಇಲ್ಲೇ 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 ಇಲ್ಲೇ.
ಇಲ್ಲಿ ಇನ್ನೊಂದ್ ಬತ್ತಾ? ಓ ಗೈಸ್ ಇಲ್ಲಿ ನೋಡಿ.
ಹೂ
ಅಯ್ಯಪ್ಪ ಇದೇನ್ ಆನೆ ಇದ್ದಂಗ ಅದ ನೋಡ ಇದು. ಹಾ
ಮಗ ಒಂದ್ ಮೂರ್ ಟನ್ ಬರ್ತದೆ.
ಆನೆ ಉದ್ದನೆ ಅದ ಕಣಣ್ಣ ಇದು. ಅಯ್ಯಪ್ಪ ಏನ್ ಇರೋದು ಇದು?
ಅಲ್ಲೆಲ್ಲ ಇವು ಇದ ಪ್ರೇಣ ಆ ಮುಂದೆ ಇದೈತಲ್ಲ,
ಜೂಗಾಡಿಗೆ ಬಂದಿದ್ದ ಜಂಡಾಮೃಗ
ಹಾ
ಆ ಮುಂದೆ ದಂತ ತರ ಐತಲ್ಲ.
ನೋಡಿದೆ.
Twenty kilometre speed, one twenty ನೂರ ಇಪ್ಪತ್ತು ಕಿಲೋಮೀಟರ್ ಸ್ಪೀಡಲ್ಲಿ ಓಡುತ್ತೆ ಅದು ಪಕ್ಕ.
ಯಾವ ಸ್ಪೀಡ ಓಡುತ್ತೆ ಇದು? ಪಕ್ಕ ಮನುಷ್ಯರು ಯಾವ ಸ್ಪೀಡಲ್ಲಿ ಓಡ್ಬೋದು?
ಅದು ಗೊತ್ತಿಲ್ಲ ಸದ್ಯಕ್ಕೆ. ಇದ್ರ ಬಗ್ಗೆ eighty to one twenty kilometre speed per per hour.
ನೂರ ಇಪ್ಪತ್ತ ಸ್ಪೀಡಲ್ಲಿ ಓಡ್ತದೆ ಅಂತ ಗೈಸ್ ಇದು. ಆಫ್ರಿಕಾದ ಚೀತಾ. ಓಡ್ದನೆ ಯಾಕೆ ಮತ್ತೆ ಇಲ್ಲಿ ಮನಿ ಕಂದಿದ್ದು?
ಇಲ್ಲಿ ಹಾಕಿರ್ತಾರೆ ನೋಡ,
ಆ ಯಾಕೆಣ್ಣ ಓಡ್ದನೆ ಮತ್ತೆ ಯಾಕೆ ಹಿಂಗ್ ನಿಂತಿದ್ದು ಕೂತಿದ್ದು ಸುಮ್ನೆ?
ರೆಸ್ಟ್ ಮಾಡ್ತಾ ಇದ್ ಕಣ, ಆರಾಮಾಗ.
ಓಡಿ ಓಡಿ ಬೇಜಾರ್ ಆಗ್ಬಿಡದಂತ್ಯಾ?
ಇಲ್ಲಿ ಓಡ ಇಲ್ಲಿ ಓಡೋಷ್ಟು ಜಾಗ ಇಲ್ಲ, ನಡ್ಕೊಂಡು ಹೋಗೋಷ್ಟು ಮಾತ್ರ ಜಾಗ.
ಅಲ್ಲೇ ಸುಮ್ನೆ ಗ ಗರ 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 ಸುತ್ರ ಆಯ್ತಲ್ಲ. ಹಾ
ಏ ನಡ್ಕೊಂಡು ಹೋಗೋಷ್ಟು ಮಾತ್ರ ಜಾಗ ಇರೋದು.
ಹ್ಮ್
ಅದೇನದು ಈಗ ಅದಕ್ಕೇನ್ ರನ್ನಿಂಗ್ ರೇಸ್ ಬಿಟ್ಟವ್ರೆ.
ಹಾ
ಈ ಅಲ್ಲೋಡಲ್ಲಿ ಅಲ್ಲೊಂದ್ ಮಲಗಿ
ಮತ್ತೆ ಇಷ್ಟು ನೋಡು ಟೋಟಲ್ ಅದೇ ಇಷ್ಟು ಜಾಗದಲ್ಲಿ ಬರೀ ಒಂದೊಂದೇ ಯಾಕವ್ರೆ ಅಂದ್ರೆ ಏನಕ್ಕೆ ಕೇಳೋ ಕಾರಣ?
ಹಾ ಏನಕ್ಕೆ ಜಗಳ ಕಂಡ್ರತ್ತವ ಅಂತ?
ಜಾಗ ಕಂಡ್ಕದವ ಅಂತಲ್ಲ, ಈಗ ಅದೆಲ್ಲ ತೆಗ್ದು ಇಲ್ಲಿಗೆ ಹಾಕ್ಬಿಟ್ರೆ ಜನಗಳು ಆ ಕಡೆ ಹೋದಾಗ ಖಾಲಿ ಹೊಡಿತದೆ.
ಇನ್ನೇನಕ್ಕೆ?
ಅವಾಗ ಏನ್ ಮಾಡ್ತಾರೆ, ಒಂದು ಇಲ್ದೋದ್ರೆ ಬೈತಾರೆ ಪ್ರಾಣಿಗಳಿಲ್ಲ ಅದಿಲ್ಲ ಅಂತ.
ಹಾ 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 ಹಾ
ಹೆಂಗೆ ಹೋದ್ರು ಬೈತಾರೆ ಜನಗಳ.
ಅದಕ್ಕೆ ಏನ್ ಮಾಡ್ತಾರೆ ಅಂದ್ರೆ ಎಲ್ಲದಕ್ಕೂ ಒಂದೊಂದು ಹಾಕವ್ರೆ, ಜನಗಳು ಒಂದ್ ಸ್ವಲ್ಪ ಕಾಂಪ್ರೋ ಆಗ್ಲಿ ಅಂತ ಅಷ್ಟೇ.
ಹಾ ಒಂದೊಂದು ಜಾಗದಲ್ಲಿ ಒಂದೊಂದು. ಹಾ
ಬಟ್ ಆದ್ರೂನು ಝೂಗಳಲ್ಲಿ ಸ್ವಲ್ಪ ಕಡಿಮೆನೆ ಪ್ರಾಣಿಗಳೆಲ್ಲ ಇರೋದು, ಹೆವಿ ಕಡಿಮೆ ಇರೋದು.
ಹಾ ಕಡಿಮೆನಾ? ಏ ಅಣ್ಣ ಸರ್ ನೂರು ತಗೊಂಡಿರೋ ನೂರ ಇಪ್ಪತ್ತು ರೂಪಾಯಿ ಟಿಕೆಟ್ಗೆ ಇನ್ನೆಷ್ಟು ಪ್ರಾಣಿ ತೋರಿಸ್ರು ಬಾ.
ಆಹಾ,
ಹಾ ಸಾಕು ಈ ಪ್ರಾಣಿ.
ನೂರ ಇಪ್ಪತ್ತು ರೂಪಾಯಿ ಟಿಕೆಟ್ ಪ್ರಶ್ನೆ ಬರಲ್ಲ ಅದು.
ಹಾ ಇನ್ನೂ ಬೇಕಾದ್ರೆ ಇನ್ನೂ ಐವತ್ತು ರೂಪಾಯಿ ಜಾಸ್ತಿ ತಗೊಳ್ಳಿ, ಇನ್ನೂ ಒಂದ್ ನಾಲ್ಕು ಪ್ರಾಣಿ ತೋರಿಸ್ಲಿ ಅದ್ಯಾ?
ಮನ ಜನಗಳು ನೋಡಿ ಹಾ ಆಗ್ಲಿ, ಬಟ್ ಆದ್ರೆ ಪ್ರಾಣಿಗಳ ಬಿಡ್ಬೇಕು. ಏನಕ್ಕೆ ಅಂದ್ರೆ ಜಾಗ, ಇವ್ರು ಜಾಗ ಅಲ್ಲೋದ್ರೆ ಕಾಲ್ ಕಾಲ್ ಹೊಡಿತ ಅನ್ನೋಕ್ಕೋಸ್ಕರ ಒಂದೊಂದನ್ನ ಬಿಟ್ಬಿಟ್ಟು ಮೇಂಟೈನ್ ಮಾಡ್ತಾವ್ರೆ ಅಷ್ಟೇ.
ಹಾ ಉಂಕಣ ಅಣ್ಣ ಅವೆಲ್ಲ ತೆಗೆದು ಒಂತೋಕೆ ಹಾಕಿ ಇನ್ನೂ ಒಂದೊಂದು ಪ್ರಾಣಿಗಳು ಬಿಡ್ಬೋದು ನೀನ್ ಹೇಳೋ ಪ್ರಕಾರ ನಿಜ.
ಇಲ್ಲಿ ಬಿಡ್ಬೋದು, ಬಟ್ ಅದ್ರಲ್ಲಿ ತಂದು ಬಿಡಕ್ ಆಯ್ತಿಲ್ಲ ಅವ್ರ ಕೈಲಿ ಅಷ್ಟು.
ಹಾ
ಇವಾಗ ಫಸ್ಟ್ ತರ ಇಲ್ಲ, ಎಲ್ಲ ಹಾಳು ಮಾಡಾಕ್ಬಿಟ್ಟವ್ರೆ.
ಹಾ
ಹಾಳು ಮಾಡಾಕ್ಬಿಟ್ಟವ್ರೆ ಯಾವ ತರ ಅಂದ್ರೆ ಮೇಂಟೆನೆನ್ಸ್ ಕರೆಕ್ಟ್ ಆಗಿಲ್ಲ, ಯಾರು ಇದ್ರ ಬಗ್ಗೆ ಜವಾಬ್ದಾರಿ ತಗೋತಾ ಇಲ್ಲ, ಎಲ್ಲ ಹಾಳು ಮಾಡಾಕ್ಬಿಟ್ಟವ್ರೆ ಅಷ್ಟೇ.
ಹ್ಮ್ ಏ ಇವಾಗ ನಿಮ್ಗೆ ಜೀಬ್ರಾ ತೋರಿಸ್ತೀನಿ. ಜೀಬ್ರಾಗಳು ಸೇಮ್ ರಾಕಿ ಅಣ್ಣನ್ ತರನೇ ಅವೆ ಜೀಬ್ರಾಗಳು. ಹ್ಮ್
ಈ ತರ ಹಿಂಸೆ ಕೊಟ್ರೆ ಯಾರು ಬದುಕ್ತಾರ ಸರ್?
ಗೈಸ್, ಐದು ಜೀಬ್ರಾಗಳವೆ, ಐದು ಜೀಬ್ರಾಗಳು.
ಐದ್ ಜೀಬ್ರದಲ್ಲಿ ನಾವ್ ಐದ್ ಜನ ಬಂದಿದ್ವಲ್ಲ.
ನಾವ್ ಐದ್ ಜನ, ಅವ ಐದ್ ಜನ. ಜೀಬ್ರಾ ಕರೆಕ್ಟ್ ಆಗಿದೀವಿ.
ತಗೊಂಡ್ಬಿಟ್ರವು.
ನಾವ್ ಐದ್ ಜೀಬ್ರಾ, ಅವ ಐದ್ ಜೀಬ್ರಾ. ಇಲ್ಲಿ ನೋಡಿ ಜೀಬ್ರಾ.
ಆಬ್ರ ಆಬ್ರ ಕಂಡೆ
ಆಪಟೆ ಪಡೋದು
ಏನ ಆಬ್ರ ಕಡಾಬ್ರ
ಆಬ್ರ
ಏಯ್ ಹಂಗೆಲ್ಲ ಕರಿ ಕತ್ಕ ಆಬ್ರೋಟೆ ಪಡೆದಿರೋದು ಮೇಲ, ಅದು ಜೀಬ್ರಾ ಬಿಟ್ಟು.
ಗಿಲಿ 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 ಅಂತೆಯ ಅಂತ. ಹ್ಮ್ ಇದಕ್ಕ ಆ ಪಕ್ಕದಲ್ಲಿ ಇದು ಇನ್ಸೂರೆನ್ಸ್ ಟೈಪಾ ಎಲೆಕ್ಟ್ರಿಕಲ್ದು
ಆಬ್ರಕ ಜೀಬ್ರಾ.
ಏ ಇಲ್ಲ, ಕರಿ ಕುದುರೆಗೆ ಜಿ ಇದಾಕಿರೋದಷ್ಟೇ.
ಪೈಂಟಾ? ಗೈಸ್, ಕರಡಿ ಕರಡಿ ಕರಡಿಗಳವೆ, ಕರಡಿಗಳು. ಈಗ ಕರಡಿಗಳು ತೋರಿಸ್ತೀವಿ ನಿಮಗೆ.
ಏ ಅಲ್ಲೇ ಬಾಯಿ ತೋರ್ಸ್ತದ ಅದು.
ದಯವಿಟ್ಟು ನೋಡಿ, ಕಣ್ ತುಂಬ್ಕೊಂಡು ಆನಂದ ಪಡ್ಕೊಳ್ಳಿ ಅಂತ ನಾವು ಕೋರ್ಕೊಳ್ತಿದೀವಿ
ಇದೆಲ್ಲ ನಮ್ ಕಾ ಇಲ್ಲಿ ಯಾವ ಪ್ರಾಣ
ಇವತ್ತು ಅರ್ಧ ಗಂಟೆ
ಗೈಸ್.
ನಾಗರಹೊಳೆ ಫಾರೆಸ್ಟ್
ಅವಾಗ ಎಲ್ಲ ಕರಡಿ ಕುಣಿತ ಅನ್ಕೊಂಡು ಹಳ್ಳಹಳ್ಳಿಗೆ ಕರ್ಕೊಬಂದು ಕುಣಿಸ್ತಿದ್ರು ಇವನ್ನ, ಅಂತ್ರ ಕಡಿಸ್ತಿದ್ರು ಕರಡಿ ಕೂದ್ಲಲ್ಲಿ ತೆಗೆದು.
ನಮ್ಮೂರ್ಲೆಲ್ಲ ಬರೋದು ಇದು.
ಹೆಂಗೈತೆ ಕರಡಿಗಳು, ಒಂದು ರೆಸ್ಪೆಕ್ಟೇ ಕೊಡ್ತಿಲ್ಲ ನಮ್ಗೆ, ನೋಡ್ತಿಲ್ಲ ನಮ್ ಕಡೆ.
I can't avoid
ನಾವು ಬಂದಿದೀವಿ ಅಂತ ರೆಸ್ಪೆಕ್ಟೇ ಇಲ್ಲ, ಸ್ವಾಗತನೂ ಕೋರ್ತಿಲ್ಲ. ಅವು ಪಾರ್ಗವೆ. ಹಾ ಅಭಿ, ರೆಸ್ಪೆಕ್ಟೇ ಇಲ್ವಲ್ಲ ನಮ್ಗೆ.
ಅನ್ರೆಸ್ಪೆಕ್ಟೆಡ್.
ಅಭಿ ಮಾತಾಡ್ಸು ನಿಮ್ ಕಡೆಯವ್ರನ್ನ.
ನೋಡಲ್ಲಿ ಮುಖನೇ ತೋರ್ಸಲ್ಲ ಒಂದು.
ಅಭಿ ಮಾತಾಡ್ಸ ನಿಮ್ ಕಡೆಯವ್ರನ್ನ, ಚೆನ್ನಾಗಿದ್ದಾರೆ ಅಂತ ಕೇಳೋ ನಿಮ್ ಕಡೆಯವ್ರ.
ಹ್ಮ್ ಒಂದ್ ಪ್ರಾಣಿನ ಮುಖನೇ ತೋರಿಸ್ತಲ್ವಲ್ಲ ಯಾಕ?
ಯಾಕೆ?
ನೋಡಲೆ.
ಏ ಇದು ಭಾರಿ ಇದು. ಗೈಸ್, ಇವಾಗ ನೀವು ನೋಡ್ತಾ ಇದ್ದೀರಾ ಭಾರತೀಯ ಬುದ್ಧ ತೋಳ, ಏ
ಏನೆಲ್ಲ ಪಾತ್ರ
ಬೂದು ತೋಳ.
ಬೂದು ತೋಳ.
ಹ್ಮ್
ಹಾ ಗೈಸ್ ನೋಡಿ, ಎಲ್ಲಾ ನಾಯಿಗಳ ತರ ಮನಿಕಂದವೆ ತೋಳಗಳು ಇವು.
ಇವು ನಾಯಿ ನಾಯಿ ಜಾತಿಗೆ ಸೇರಿದವು ಇವೆಲ್ಲ.
ಇವು ನಾಯಿ ಜಾತಿಗೆ ಸೇರಿದವಂತೆ. ಯಾವ ಪ್ರಾಣಿನಾರ ಪಳಗಿಸ್ಬೋದು, ಆದ್ರೆ ಈ ಪ್ರಾಣಿಗಳನ್ನ ಜೂ ಮಾನಕ್ಕೂ ಪಳಗಿಸಕ್ಕಾಗಲ್ಲ.
ವಿತರಣೆ ಭಾರತ, ಪಾಕಿಸ್ತಾನ, ಇರಾನ್ ಭಾಷೆಗಳು.
ಇವ ನೋಡಿ ಗೈಸ್, ಯಾವ ತರ ಮನ್ಗವೆ ಒಂದೊಂದು ಪ್ರಾಣಿಗಳು ಕೂಡ.
ಊಟದಲ್ಲೇ ಕಾಮ್ ಮಾಡಕ್ ಬಿಡ್ತಾರ ಅವರು ಫುಡ್ ಅಲ್ಲೇ.
ಇವು ಸರಿಲ್ಲ, ಇವನ್ ಮಾತ್ರ ನಂಬಕ್ಕಾಗಲ್ಲ ಗೈಸ್.
ಹೌದು, ಫುಡ್ ಫುಡ್
ಇವಾಗ ನೀವು ನೋಡ್ತೀರಾ ಕಾಡ್ಕೋಣ,
ಏ ಅದೇ ಕಳ್ಸಿದ್ರೆ
ಹುಷಾರ್ ಹುಷಾರ್ ಕಳ್ಸ್ಬೇಕು.
ಕಾಡ ಕೋಣ ಹೆಂಗೈತೆ ಹೆಂಗೈತೆ ಗಬ್ಬರ್ ಸಿಂಗ್ ಕಾಡ್ಕೋಣ.
ಹೆಂಗಿದ್ದವು ಮೈ ಕೈ ತುಂಬ್ಕೊಂಡು.
ಬೆಳೆಸ್ತಾ ಇದೀವಿ ಬೆಳೆಸ್ತಾ ಇದೀವಿ. ಹಾಯ್ ಫ್ರೆಂಡ್ಸ್, ಕಾಡ್ಕೋಣ
ಫುಡ್ ತಿಂದದ.
ಗೈಸ್.
ಅಣ್ಣ ಆನೆ ಹಿಂಗಿರಲ್ಲ ಕಣವು, ಹೆಂಗಿರ್ಬೇಕು
ಎಲಿಫೆಂಟ್ಗಳು ನೋಡಿ,
ಅಂಗಡಿ ತರ
ಹೆಂಗಿರ್ಬೇಕು ತಾವು ಮೈ ಕೈ ತುಂಬ್ಕೊಂಡು.
ಎಲಿಫೆಂಟ್ಗಳು ನೋಡಿ ಯಾವ ತರ ಐತೆ.
ಇವು ಇವು ತಡೆ
ಛೇ ಪಾಪ, ಇದ್ರ ಜೀವನಗಳು ಇಷ್ಟೇ ಅಗಳದಲ್ಲಿ ಇವ್ರ ಜೀವನನ ಕಳ್ದ್ಬಿಡ್ತವೆ.
ಕಾಡಲ್ಲಿರೋ ಈ ತರ ಇರೋದೇ ಇಲ್ಲ ಪ್ರಾಣ.
ಇವ್ರು ಒಂಥರ ಜೈಲಲ್ಲಿ ಇದ್ದಂಗ ಗೈಸ್, ಪ್ರಾಣಿಗಳಿಗೆ ಜೈಲ್ಗೆ ಹಾಕ್ದಂಗ ಆಗ್ಬಿಟ್ಟೈತೆ.
ಹಾ
ಅಲ್ಲೊಂದೈತೆ, ಟೋಟಲ್ ನಾಲ್ಕು ಆನೆ ಐತೆ, ಎಲ್ಲ ಒಂದ್ ಗಂಡ ಆನೆ ಐತೆ ಆ ಕಡೆ ನಿಂತಿರೋದು.
ನೋಡಿರಿ
ಅದು ಮಾತ್ರ ಕಟಾಕ್ಬಿಟ್ಟ ಅದು.
ಎಲ್ಲ ಹೆಣ್ಣಾನೆಗಳು ಅನ್ಸುತ್ತ.
ಈಗ ಮರ ಗಿಡ ಪರ್ಚಿ ಇದ್ ಮಾಡಿ,
ಪರ್ಕೊಂಡಿಲ್ಲ.
ಬಟ್ ಆದ್ರೂ ಝೂಗಳನ್ನ ಕಟ್ಲೇಬಾರ್ದು ನನ್ನ ಪ್ರಕಾರ.
ಯಾಕೆ?
ಪ್ರಾಣಿಗಳಿಗೆ ಫ್ರೀಡಮೇ ಇಲ್ಲ, ಅವನು ಸ್ವತಂತ್ರವಾಗಿ
ಹಾ,
ಅಂದ್ರೆ ಅಲ್ಲ ಅಲ್ಲ ಇದು ಜನ ಏನಕ್ಕೆ ಮಾಡೋದು ಅಂದ್ರೆ
ಬಿಡ್ಬೇಕಣ.
ಸ್ವಾತಂತ್ರ್ಯ ಬಿಟ್ಟಿದ್ರೆ ನೀನ್ ನೋಡಕ್ ಬರ್ತಿದೀಯಾ?
ಅದಕ್ಕೆ ನೋಡಕ್ ಬರ್ತಿದ್ಯಾ? ಕಾಡಿಲ್ವಾ ವಿಶಾಲವಾಗಿ?
ಜನಗಳು ಒಂದು ಇದ ಇದಕ್ಕೋಸ್ಕರ
ಇವರು ಬಿಸ್ನೆಸ್ ಇವ್ರಿಗೊಂಥರ ದುಡ್ಡು ವಯಸ್ಸಾದವ್ರಿಗೆ ನೋಡಕ್ಕಾಗಲ್ಲ ಅನ್ಕೊಂಡು ಇದು ತಂದು ನೋಡ್ಲಿ ಅಂತ.
ಇವಾಗ ನೀವು ನೋಡ್ತೀರಾ ಆಫ್ರಿಕಾ ಆನೆ ದಂತಗಳು ಹೆಂಗವೆ ಅಂದ್ರೆ, ಆಫ್ರಿಕಾದ ಆನೆ ದಂತ. ನಮ್ಮ ಮನೆಯಲ್ಲೊಂದು ಪುಟ್ಟ ಪಾಪು ಇದೆ, ಕರೆಕ್ಟಾಗಿ ತೋರಿಸ್ತೀನಿ ಬನ್ನಿ. ಬರ್ತಾ ಇದ್ದೀನಿ, ತಾಕತ್ತಿದ್ರೆ ಕಟ್ಟಾಕಿ. ಗೈಸ್, ಆಫ್ರಿಕಾದ ಆನೆ ದಂತ ನೋಡಿ ಎಷ್ಟೈತೆ, ಸೊಂಡ್ಲೆತ್ತೈತೆ ನಮಗೋಸ್ಕರ. ಇದೊಂದು ಸ್ವಲ್ಪ ಆಕ್ಟಿವ್ ಆಗೈತೆ, ಸೊಂಡ್ಲೆ ಎತ್ತೈತೆ. ದಂತಗಳು ಏನು ಇಪಾಟಿ ಅವ ದಪ್ಪ
ಅಂತ ಹೇಳಿದ್ನಲ್ಲ, ಬೇಡ, ನಾಳೆ ಭಾನುವಾರ ಮಾಡ್ತಾನೆ ಭಾನುವಾರ ಬಂದಾದ್ಮೇಲೆ ಅವನ ಕೈಲೇ ಮಾಡ್ತೀವಂತೆ.
ಗೈಸ್. ಅದೇನೋ ಬಂದ್
ಇವ್ರು ಕಳ್ಸ್ಕೊಡಿ ಇವತ್ತು.
ಆಫ್ರಿಕಾದ ಆನೆ
ಇವ್ರದ್ದೇನು ಅಡ್ವಾನ್ಸ್ ಗಿಡ್ವಾನ್ಸ್ ಏನಿಲ್ಲ. ಡೀಸೆಲ್ ಅಮೌಂಟ್ ಎಲ್ಲ ಬೇಕು ಅಂದ್ರೆ ಫಸ್ಟ್ ಅವ್ರ ವೈಭವ್ ಸರ್ ನಂಬರ್ ಕಳ್ಸಿದ್ದೀನಿ, ಅವ್ರು ಫೋನ್ ಮಾಡು, ಅವ್ರು ಕಳಿಸ್ತಾರೆ.
ಶಿವ ಹೆವಿ ಇದು ಹೆವಿ ಏಜ್ ಆಗ್ಬಿಟ್ಟೈತೆ ಇದಕ್ಕೆ
ವಯಸ್ಸಾಗ್ಬಿಡ್ದ
ಅಲ್ವಾ?
ಇಷ್ಟಾಗಿ ಹೆಂಗ್ ಮ್ಯಾನ್ಗಳು ತರ್ಬೇಕು ನಮ್ ತರ
ಆ ಥರ.
ಎಷ್ಟಾಗಿರ್ಬೋದು ಇದಕ್ಕೆ ಏಜು?
ಆಗಲ್ಲ, ಚಕ್ರಗಳು ಕೊಟ್ಟಾಕ್ ಬಿಡುತ್ತೆ ಹೆವಿ ನಮ್ಕ.
ಸಿಗಾಕ್ಬಿಟ್ರೆ ಏನ್ ಮಾಡ್ತು? ಚಕ್ರಗಳು ಕೊಟ್ಟೆ ಸೈಸಾಕ್ ಬಿಡ್ತಲ್ವ. ಇದು
ಇದೊಂದೇ ಸುಮಾರು ಆಕ್ಟಿವ್ ಆಗಿರೋದು.
ಚೆನ್ನಾಗೈತೆ, ಎಷ್ಟು
ಮಾತ್ರ ಅಲ್ಲಾಡ್ತಾ ಇಲ್ಲ.
ಇದು ಇಲ್ಲಿರೋ ಪೇಷಂಟ್ಗೆ ಇದು ಬಿದ್ರು ಏನ್ ಮಾಡಲ್ಲ ಇದು.
ಮುದ್ದಾಗದ ನೋಡ ಬೆಳ್ಳಗ. ಹಾ, ಹತ್ತಿ ಬರಕ್ಕಾಗಲ್ಲ, ಬರೀ ಹತ್ತ ಏನೋ ವಾಕ್ ಮಾಡ್ತಾ ಇದ ಅನ್ಸುತ್ತ.
ಅದು
ಅತ್ತ ಇತ್ತಗುವೆ ವಾಕಿಂಗ್ ಮಾಡ್ತೈತೆ, ವಾಕಿಂಗ್.
ಅದು ನೀವು ನೂರ ಇಪ್ಪತ್ತು ರೂಪಾಯಿ ಕೊಟ್ಟು
ಗೈಸ್, ನೀವು ನೋಡ್ತಾ ಇದ್ದೀರಾ ನಾಗರಾವು ಮೂರವೆ ಗೈಸ್. ನಾಗರಾವು ಒಂದು ಎರಡಲ್ಲ, ಒಂದು ಎರಡಲ್ಲ, ಮೂರೈತೆ. ಎಲ್ಲ ಫ್ರೆಂಡ್ಶಿಪ್ ಆಗ್ಬಿಟ್ಟವೆ.
ಫ್ರೆಂಡ್ಸ್ ಎಲ್ಲ ಹಳಿಗುಳಿ ಮನೆ ಆಡ್ತಿರೋದು,
ನಾಗರಾವು ಪರವಾಗಿಲ್ಲ, ಆಕ್ಟಿವ್ ಆಗವೆ
ಹಳಿಗುಳಿ ಮನೆ ಆಡ್ತಿರೋದು.
ಗೈಸ್. ಇಲ್ಲಿರೋದ್ಕೆ ಈ ತರ ನೋಡ್ತೇವೆ, ಅದೇ ಮನೆ ಒಳಗ್ ಬಂದ್ಬಿಟ್ರೆ ಕಿರ್ಚಾಡ್ಬಿಡ್ತೀವಿ.
ಉಪೇಂದ್ರ ಚಂದ ಪಡಿ ಪಡ್ಡಿ
ಒಳಗಡೆ ಬಂದ ಹೆಂಗ್ ಒಂದು ಎರಡು ಒಳಗಡೆ ಸೇರ್ಕೊಂಡು ಅಲ್ವಾ?
ಅಪ್ಪಳ್ಳು ಆ
ಮೂರ
ಒಳಗಡೆ ಎರಡು ಐತೆ.
ಓ ಇಲ್ಲೇ ಹೇಳವ.
ಇದು ಮನಿಗ ಮನಿಗಿದಾಗ ಇಷ್ಟು ಉದ್ದ ಐತವ ಹೋಯ್ತಾ.
ಅವ್ವಳ್ಳು ಅಪ್ಪಳ್ಳು ಹಾವು ಬಂದ್ಬಿಟ್ಟದ ಕಣವು ಅಂತೀವಿ ಮನೆಗ್ ಬಂದ್ಬಿಟ್ರೆ. ಇಲ್ಲಾಗಿರೋದ್ಕೆ ಈ ತರ
ನಾಲ್ಗೆ ಹೆಂಗ್ ಬಿಡ್ತಿತ್ತು ಅಂದ್ರೆ
ಅಲ್ಲಿ ವಿಷ ತೆಗಿತದ ನೋಡಲ್ಲಿ,
ಹಸ್ರಾವು
ವಿಷ ತೆಗಿತದ ಅದು.
ಎಲ್ ತೆಗ್ ಮುಖ ವಿಷ ನೋಡಿ, ಆ ವಿಷ ವಿಷ ನೋಡೋಣ ನೀ ಅಲ್ಲಿ ಗೈಸ್.
ಹ್ಞೂ
ವಿಷ ನೋಡಿ, ನೀವು ನೋಡ್ತಾ ಇದ್ದೀರಾ ವಿಷ ನೋಡಿ ಗೈಸ್, ಅದು ವಿಷ ಗೈಸ್ ಅದು.
ನೀನು ಯಾವ್ದ್ರ ಬಾಯಲ್ಲಿ.
ಊಟನೇ ಸಿಕ್ಕಿಲ್ಲ ಪಕ್ಕದಲ್ಲಿ
ಅಯ್ಯಪ್ಪ, ಹಸಿರು ಹಾವು,
ಇನ್ನೊಂದು
ಹಸಿರು ಹಾವು ಗೈಸ್, ಹಸಿರು ಹಾವು ಈಗ ತಾನೆ ಗಾಡೀಲಿ ಬತ್ತಾ ಅಡ್ಡಕ್ ಬಂದ್ಬಿಟ್ಟಿತ್ತು.
ಹೊರೆ ಬರಂಗದ ಹತ್ತಂಗದ.
ಹೆಬ್ಬಾವು ಹೆಬ್ಬಾವು ನೋಡಿ, ಕಾ ಹಾವು ಯಾವ್ದು ಮರ ಯಾವ್ದು ಅನ್ನೋದೇ ಗೊತ್ತಾಯ್ತಾ ಇಲ್ಲ ಇಲ್ಲಿ. ಇವಾಗ ನೋಡ್ತೆ ನೋಡ್ಬೇಕಾಗಿರೋ ಹಾವು ಅಂದ್ರೆ ಇದು ಇಷ್ಟು ದೊಡ್ಡ ಹಾವು ಅಂದ್ರೆ ಯಪ್ಪ ಎಷ್ಟು ದೊಡ್ಡ ಇದೆ ಗೈಸ್.
ಚಿರು ಒಂದೇ ಚಿರು ಇಲ್ಲಿಂದ ಅಲ್ಲಿ ಗಂಟೆ ಇರೋದು.
ಅಲ್ಲಿ ತಲೆ ಅಲ್ಲಿಂದ ಹಿಡಿದು ಹೋಯ್ತೈತೆ, ಅಲ್ಲಿಂದ ಹಿಡಿದು ನೋಡಿ ಗೈಸ್ ಎಷ್ಟೈತೆ, ಎಷ್ಟು ಉದ್ದ ಐತೆ, ಮೂವ್ ಮಾಡ್ತೈತೆ ನೋಡಿ ಗೈಸ್. ಇಲ್ಲಿ ಗಂಟ ಐತೆ ಬಾಲ. ಆಕ್ಚುಲಿ ಇದು ದೊಡ್ಡ ಹಾವು. ಎಸ್ ಬಿಳಿ ಹಾವು ತೋರಿಸ್ತೀನಿ ಈಗ. ಅಲ್ಲೂ ಹೋಗಿ ಮನಿಕಾಬಿಟ್ಟೈತೆ ಫುಲ್ಲು ಮೂಳೆಲಿ ಗೈಸ್. ಅಲ್ಲಿ ಬಿಳಿ ಹಾವು ಯಪ್ಪ, ಅದು ತಲೆ ಬುಂಡೆ ನೋಡಿ. ಮತ್ತೆ ಗೈಸ್ ಆ ಇದಕ್ಕೆ ಆಹಾರ ನೋಡಿ, ಚೆ ಪಾಪ ಪಾರಂ ಕೋಳಿ ತಂದ್ಬಿಟ್ಟು ಹೊಟ್ಟವ್ರೆ. ಚೆ ಪಾಪ ಇದು ಸಾಯಿಸುತ್ತೆ ಇನ್ನೊಂದ್ ಐದ್ ನಿಮಿಷ. ಅದು ರೆಸ್ಟ್ ಮಾಡ್ತೈತೆ, ತಿಂದಿರೋದು ಅರ್ಗಿಸ್ತೈತೆ. ಕೆಳಕ್ ಇಳಿದು ಇದನ್ನ ತಿಂದಿ ತೇಕ್ ಬಿಡ್ತದೆ ಗೈಸ್. ಇವಾಗ ನಿಮ್ಗೆ ದೈತ್ಯವಾದ ಗ್ರೀನ್ ಆನಕೊಂಡ ತೋರಿಸ್ತೀನಿ ನೋಡಿ. ಯಪ್ಪ ಕೋಳಿಗಳು ಅಲ್ಲೇ ಅವ, ಏನು ಮಾಡ್ತಾನೆ ಇಲ್ವಲ್ಲ, ಕೋಳಿಗಳು ಎದುರ್ತಾನೆ ಇಲ್ಲ. ಹಾ ಗೈಸ್ ಏಡ್ ಅವ ಇಲ್ಲಿ.
ಸಾವು ಖಂಡಿತ ಅಂತ
ಯಪ್ಪ ಯಪ್ಪ ಹೆಂಗೈತೆ ಗೈಸ್, ಗ್ರೀನ್ ಆನಕೊಂಡ ಅಂತ ಹೆಸರು
ಆಹಾರ ಮಾತ್ರ ಗೋಯಿಟ್ ಕೋಳಿ ತೋರಿಸ್ತೀನಿ.
ಗೈಸ್. ನೋಡಿ ನಾವು ಅದು ಒಳಗೆ ಇಟ್ಕೊಂಡೆ ಎದುರ್ಕತ ಇದೀವಿ, ಒಳಗೆ ಇಟ್ಕೊಂಡು ಏನ್ ಮಾಡ್ಕತೀಯ ಅನ್ಕಂತ ಹೆಂಗ್ ನಿಂತವೆ. ಹಾ ಅಯ್ಯೋ ಏನಣ್ಣ ಇದು ಯಪ್ಪ.
ಇದ್ಯಾವ ಅನಕೊಂಡ ಇದು?
ಹಾ
ಹೆಬ್ಬಾವಿದು ರೆಟಿಕ್ಯುಲಸ್
ಅಯ್ಯಪ್ಪ, ಆ ಮರಗಳೇ
ರೆಟಿಕ್ಯುಲೇಟೆಡ್ ಹೆಬ್ಬಾವು.
ಆ ಮರಗಳೇ ಸಣ್ಣವಲ್ಲಣ್ಣ.
ನಗ್ಕೋಬೇಕು ಲೆಕ್ಕಲ್ಲಿ ಇದು.
ಅದೇನೋ ಸರಿಯಾಗದ ಈ ಹೊಟ್ಟೆೊಳಗೆ ಕಳ್ಳು ಸುತ್ಕತ್ತಲ್ಲ ಹಂಗ್ ಸುತ್ಕ ಮನಗದ ಅದು.
ಹ್ಞೂ ಏನ ಮರ ಅಭಿ ಹೆಂಗೈತೆ ಚಿರತೆ? ಒಂದ್ ಗುದ್ದ ಹಾಕೋದ್ಕೆ ಚಿರತೆಗೆ ಕೂಗಾಕು.
ಏನಿದು ಎರಡ್ ಸಲ ಅತ್ತೆ.
ಏನ್ ಹುಲಿ ಹುಲ್ ತಿಂತ ಇದಲ್ಲ ಮರ ಚಿರತೆ. ಗೈಸ್ ಚಿರತೆಗೆ ಹೊಟ್ಟಾಸ್ಬಿಟ್ಟು ಹುಲ್ನೇ ತಿಂತೈತೆ. ಅಯ್ಯಪ್ಪ ಅಯ್ಯ ಏನಣ್ಣ ಹಲ್ಲು ಹಂಗೈತೆ,
ಮರಣ ಮಲ್ಗ ಬಾ.
ಹಲ್ಲುಗಳು ಏನು ಹಂಗವ ಮರ ಇವಕ್ಕ. ಥೂ
ಇಲ್ಲಿ ಎಷ್ಟು ನೀಟ್ ಆಗೈತೆ ವೈಟ್ ವೈಟ್ಗೆ.
ಹ್ಞೂ ಫ್ರೆಶ್ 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 ಆಗೈತೆ.
ಫುಡ್ಡು ಚಿಕನ್ ಅವೆಲ್ಲ ಹಾಕ್ಬೇಕು, ಹಾಕ್ತಾ ಇಲ್ಲ.
ನಾವು ಆ ಪಾಟಿ ಅಲ್ಲೂ ಉಜ್ಜಿದ್ರು ಆ ಪಾಟಿ ಕರ ಕಟ್ಕತವ, ಅಲ್ಲೇ ಉಜ್ಜಲಪ್ಪ ಇವು.
ಕಣ್ಬಿಡ್ತು ನೋಡು.
ಮೊಸಳೆಂದು ಆಡಬೇಕು ನಾನು ಕೇಳಬೇಕು. ಗೈಸ್ ಮೊಸಳೆ ಮೊಸಳೆ ಕಣ್ಣೀರ್ ಆಗ್ತಾ ಇದೆ ಗೈಸ್. ಗಂಧದ ಮರ ಯಾರ್ಯಾರು ನೋಡಿಲ್ಲ ನೋಡ್ಕೊಬಿಡಿ. ಶ್ರೀಗಂಧದ ಮರ ಇದು. ಫುಲ್ಲು ಯಾವ ಥರ ಐತೆ, ಒಳ್ಳೆ ಹುಣ್ಸೆ ಮರ ಥರ ಐತೆ. ಅದು ನಾಯಿಗಂಧ, ಇದು ಶ್ರೀಗಂಧ. ಶ್ರೀಗಂಧದ ಮರ ಹುಣ್ಸೆ ಮರ ಇದ್ದಂಗೆ ಐತೆ ಗೈಸ್. ಉಷ್ಟ್ರ ಪಕ್ಷಿ ಅಲ್ಲಿರೋದು ನಿಮ್ಗೆ ಕಾಣ್ತಿಲ್ಲ ಅನ್ಸುತ್ತೆ, ಜೂಮ್ ಹಾಕಿ ತೋರಿಸ್ಬೇಕು. ಎಷ್ಟು ದೊಡ್ಡದೈತೆ, ನಮ್ಗಿಂತ ಉದ್ದ ಐತೆ, ಚಿರುಗಿಂತ ಉದ್ದ ಐತೆ ಇದು. ಚಿರು ನಿನ್ಗಿಂತ ಉದ್ದ ಅದ ಕಣೆ, ಉಟ್ರ ಪಕ್ಷಿ ಕಣಂಗೆ ಇದೆ ನೀನೆ.
ನಾನು ಪಕ್ಷಿ ಅಲ್ಲ, ನಾನು ಪ್ರಾಣಿ, ಮನುಷ್ಯ ಪ್ರಾಣಿ.
ಯಾವುದು ಗೈಸ್? ಆಕ್ಚುಲಿ ಆ ಚಿರು ಉಷ್ಟ್ರ ಪಕ್ಷಿ ತರನೇ ಕಾಣ್ತಾನೆ ತಾನೆ ನೋಡಕ. ಅವನಿರೋ ಉದ್ದಕ್ಕೂ ಇದಕ್ಕೂ ಸಣ್ಣಕ್ಕೂ.
ಅದು ಯಾಟ್ ಹಾಕಂದಿರ ಇದು ಜಿರಾಫೆ ಕೇಳ್ತಿದ್ದೀರ ಬಾಯಿ.
ಜಿರಾಫೆ, ಓ ಅದು ಜೀವನ ಕಣಪ್ಪ. ಅಭಿ ಅಭಿ ಕೇಳ್ತಿದ್ದೆ ಜಿರಾಫೆನಾ?
ಅಭಿ ಅಲ್ಲಿ ಜಿರಾಫೆ ಅಲ್ಲಿ.
ಇಲ್ಲಿ ಅಭಿ ಆಲ್ರೆಡಿ ಹೊಂಟೋಣ. ಜಿರಾಫೆ ಜಿರಾಫೆ ಜೂ ಒಂದ್ ಹದಿನೈದು ಅಡಿ ಬಂದವ, ಜಾಸ್ತಿನೇ ಬರ್ತಾವಲ್ಲ.
ಏ
ಹದಿನೈದು ಅಡಿ ಎಲ್ಲಿಗೆ ಹೇಳು ನೀನು?
ಬತ್ತ.
ಏಳು ಅಡಿ ಇದೆ, ಏಳು ಏಳು ಹದಿನಾಲ್ಕು,
ಅಯ್ಯ ಆರು, ನಾನು ಆರು ಅಡಿ ಅವನಷ್ಟೇ, ಆರು ಇಲ್ಲ.
ಆರಲ್ಲ ಹನ್ನೆರಡು. ಲೆಕ್ಕಾಕೋ ನೀನ್ ಡಬಲ್ ಮಾಡಿ ತ್ರಿಬಲ್ ಮಾಡ್ಬೇಕು ಅಂತ.
Giraffe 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 giraffe. I can't will. Ayyappa ಏನಷ್ಟು ಉದ್ದಾವಲ್ಲ ಗೈಸ್.
ಅಲ್ಲೇ ಬಂದು ಓದ್ತೀವ ನಾನು.
ಜಿರಾಫೆ ನೋಡಿ ಕಣ್ ತುಂಬ್ಕಲೆ ಖುಷಿಯಾಗಿರಿ, ಆನಂದವಾಗಿರಿ. ಗೈಸ್ ನನಗಂತೂ ಏನ್ ಅನ್ಸ್ತೈತೆ ಅಂದ್ರೆ, ಆ ಕೊಟ್ಟು ದುಡ್ಡು ಕೊಟ್ಟು ನೂರ ಇಪ್ಪತ್ತು ರೂಪಾಯಿ ತಗೊಂಡಿರೋ ಟಿಕೆಟ್ಗೆ ಏನು ಮೋಸ ಇಲ್ಲ. ಏನೋ ಒಂಥರ ಒಳ್ಳೆ ಇದು ಸಿಕ್ತು, ಥ್ರಿಲ್ಲು, ಒಳ್ಳೆ ಎಂಜಾಯ್ಮೆಂಟ್ ಸಿಕ್ತು ನನಗೆ. ಆದರೆ ನಮ್ಮ ಕಡೆಯವ್ರಿಗೆ ಏನು ಸಿಕ್ತು, ನನ್ನ ಅವ್ರಿಗೆ ಯಾವ ಥರ ಎಕ್ಸ್ಪೀರಿಯನ್ಸ್ ಆಯ್ತು ಅಂತ ಕೇಳೋದ ಬನ್ನಿ. ಹೆಂಗನ್ಸ್ತು ಎಲ್ಲ ಜೂಗಾಡು ಪೂರ್ತಿ?
ಪರವಾಗಿಲ್ಲ, ಬಟ್ ಇನ್ನೊಂದ್ ಸ್ವಲ್ಪ ಇಂಪ್ರೂವ್ ಆಗ್ಬೇಕು. ಎಲ್ಲಾ ಪ್ರಾಣಿಗಳುವೆ ಆಕ್ಟಿವ್ ಇಲ್ಲ ಸ್ವಲ್ಪನವೇ, ಬಟ್ ನೋಡಕ್ ಬೇಜಾರು.
ಹ್ಞೂ ಹ್ಞೂ ಒಂಥರ ಹ್ಞೂ
ಆದ್ರೂ ಪರವಾಗಿಲ್ಲ, ಒನ್ ಟ್ವೆಂಟಿ ರುಪೀಸ್ ವರ್ತಲ್ಲ ಆದ್ರೂ ಆದ್ರೆ ಏನು ಮಾಡಕ್ಕಾಗಲ್ಲ.
ಹಾಂ ಹಾಂ ಅಭಿ ನಿಂಗೆ ಹೆಂಗ ಅನ್ಸ್ತಾ ಜುಗಾಡ್ ನೋಡಿ? ಇವಂದೇ ಪ್ಲಾನ್ ಗೈಸ್ ಇವತ್ತು ನಾವು ಜೂಗಾಡ್ಗೆ ಬರೋ ಕಾರಣ ಅಭಿ ಸಿಕ್ಕಾವದು. ಏನ
ನಾನು ನಾನು ಬಂದು ಒಂದ್ ವರ್ಷ ಆಗಿತ್ತಲ್ಲ, ಇಂಪ್ರೂವ್ಮೆಂಟ್ ಆಗಿರ್ಬೋದು ಅಂತ ಬಂದೆ.
ಹಾ ಇಂಪ್ರೂವ್ಮೆಂಟ್ ಆಗಿಲ್ವಾ? ಒಂದ್ ವರ್ಷ ಆಗಿತ್ತಾ ಬಂದು?
ಹ್ಮ್
ಇಂಪ್ರೂವ್ಮೆಂಟ್ ಆಗಿಲ್ಲ ಅನ್ಸ್ತಿದ್ದ?
ಇಂಪ್ರೂವ್ಮೆಂಟ್ ಎಲ್ಲ ಎಲ್ಲ ವಯಸ್ಸಾಗೈತೆ.
ಎಲ್ಲ ವಯಸ್ಸಾಗಿರೋ ಪ್ರಾಣಿಗಳು ತಂದು ಕುಡ್ಕೊಟ್ರದ ಅದೇ ಪ್ರಾಣಿಗಳು.
ಹಾ,
ಏನ ಬೇ ಬೇಜಾರಾಯ್ತಾ ಖುಷಿ ಆಯ್ತಾ?
ಬೇಜಾರು ಖುಷಿ ಏನ್ ಹೇಳ್ಬೇಕು ಗೊತ್ತಾಯ್ತಲ್ಲ.
ಮೋಸ್ಟ್ಲಿ ನೀನು ಕಂಫ್ಯೂಷನ್ ಇದೆಯಾ? ನಮ್ಮ ರಾಕಿ ಬ್ರೋ ಕೇಳ್ದ ಬೈ ಹೆಂಗನ್ಸ್ತು ಬೈ?
ಸ್ವಲ್ಪ ಅನ್ನೋಕ್ಕಿಂತ ಹೆಚ್ಚಾಗಿ ಜಾಸ್ತಿನೇ ಬೋರ್ ಆಯಿತು. ಹೇಳ್ಕೊಳ್ಳೋ ಅಂತ ಅನಿಮಲ್ಸ್ ಯಾವುದೂ ಇಲ್ಲ.
ಹಾಂ
ಪರವಾಗಿಲ್ಲ, ನೂರ ಇಪ್ಪತ್ತು ರೂಪಾಯಿ ಕೊಟ್ಟಿದ್ದೀವಿ,
ಹ್ಮ್
ದುಡ್ಡು ಕೊಟ್ಟಿದ್ಯಾ ಅಂತ ನೋಡ್ಬೇಕಷ್ಟೇ.
ನೋಡ್ಕೊಂಡಾದ್ರೂ ಹೋಯ್ತೀವಿ. ದುಡ್ಡು ಕೊಟ್ಟಿದ್ದೀವಿ ಅಂತ ನೋಡಿದೀವಿ.
ಹಾಂ ಚಿರು, ನಿನ್ಗೆ ಹೆಂಗ ಅನ್ಸ್ತಾ ಪೂರ್ತಿ ಎಲ್ಲ ನೋಡಿದ್ಮೇಲ?
ನೂರಿಪ್ಪತ್ತು ರೂಪಾಯಿ ಲಾಸ್ ಇಲ್ಲ ಒಟ್ಟಿನಲ್ಲಿ.
ನೂರ ಇಪ್ಪತ್ತು ರೂಪಾಯಿ ಏನು ಲಾಸ್ ಇಲ್ಲ ಅದೇ?
ನೂರಿಪ್ಪತ್ತು ರೂಪಾಯಿಗೆ ನೂರಿಪ್ಪತ್ತರ ಪ್ರಾಣಿ ಪಕ್ಷಿಗಳನ್ನೇ ನೋಡೀನಿ, ಏನು ತೊಂದರೆ ಇಲ್ಲ.
ಹಾಂ, ಖುಷಿ ಆಯ್ತಾ? ಹೆಂಗನ್ಸ್ತು?
ಖುಷಿ ಆಯ್ತು ಹೇಳ್ದ್ನಲ್ಲ,
ಅದ್ರ ಬಿಟ್ಟು
ಅದನ್ನ ಬಿಟ್ಟು ಇನ್ನೇನು ಹೇಳಲಿ.
ಏನ್ ಇಂಪ್ರೂವ್ ಆಗಿದೆ ಅದ್ರ ಬಗ್ಗೆ ಹೇಳೋಣ.
ಹಾಂ ಇಂಪ್ರೂವ್.
ಇಂಪ್ರೂವ್ ಆಗ್ಬೇಕು ಅನ್ನೋದ ಇನ್ನು ಸ್ವಲ್ಪ ಪ್ರಾಣಿಗಳು ಒಂದೊಂದೇ ಐತೆ, ಎರಡೆರಡು ಐತೆ, ಇನ್ನು ಸ್ವಲ್ಪ ಜಾಸ್ತಿ ಸಂಖ್ಯೆಯಲ್ಲಿ ಇರ್ಬೇಕು.
ಹಾಂ ಹಾಂ ಹ್ಞೂ ಮತ್ತೆ ಆಮೇಲೆ ಒಳ ಹೊರ ಒಳಗಡೆ ಹೊಸಿ ಜಾಸ್ತಿ ಕಾಸ್ಟ್ಲಿ ಇದಕ್ಕೆ
ಇನ್ನೇನು ಹೇಳು,
ನಾನು ನೋಡೋರು ನನ್ನೇ ಅಲ್ಲ, ನೀನ್ ನೀನ್ ಹಾಕ
ಫ್ರೂಟ್ಸ್ಗಳಿಗೆ.
ಫ್ರೂಟ್ಸ್ ಎಲ್ಲಿತ್ತು?
ವಿಡಿಯೋದಲ್ಲಿ ನನ್ನ ನೋಡ್ರೆ ನನ್ನೇ ಪ್ರಾಣಿ ಅಂತಾರೆ.
ಸರಿ ಬನ್ನಿ.
ನೂರ ಇಪ್ಪತ್ತು ರೂಪಾಯಿ ಯಾಕೆ ಕೊಡಕ್ ಹೋಗಿದ್ಯಾ ಬ್ರೋ, ಅಲ್ಲೇ ಐದ್ನಲ್ಲ ನೋಡ್ಕೊಂಡ್ ಹೋಗ್ತಾನೆ ಅಂತ.
ನಿನ್ನಿಂದ ನೀನೇ ನೋಡ್ಕ ಆತು ಬರೇ ಬ್ರೋ. ಹಾಂ.
I can't avoid.